ಬಂಧುಗಳೇ ನಮಸ್ಕಾರ. ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ರಾಮನಗರ ರಸ್ತೆಯಲ್ಲಿ ಬಿಡದಿಯಲ್ಲಿರುವಂಥ ಒಂದು ಬಿಡದಿಯಿಂದ NH ರೋಡ್ಗೆ ಬರುವಂಥ ಒಂದು ರಸ್ತೆಯಲ್ಲಿ ಹೈವೇ ಪೆಟ್ರೋಲ್ ಗಾಡಿ ಹಾಕೊಂಡು ಇಲ್ಲಿ ಮಿಸ್ಟರ್ ಕಾಂತರಾಜ್ ಅನ್ನೋರು ಯಾಕೆ ತೆಗೆಯೋದು? ಅವಕಾಶ ಇದೆ. ಏನು ಅನ್ಕೊಂಡಿದ್ದೀರಾ ನೀವು? ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಮನಗರ ಜಿಲ್ಲಾ ಉಸ್ತುವಾರಿ, ಏನು ಅನ್ಕೊಂಡಿದ್ದೀರಾ ನೀವು? ನಿಮ್ಗೆ ಹೈವೇ ಪೆಟ್ರೋಲ್ ಅಂತ ಬಂದ್ಮೇಲೆ ನೀವು ಹೈವೇ ನೋಡಬೇಕು. ಸರ್ವಿಸ್ ರೋಡಲ್ಲಿ ಜನಸಾಮಾನ್ಯರು ಹೋಗೋದೆಲ್ಲ ನೀವು ಹಿಡ್ಕೊಂಡು ಗಾಡಿಗಳು ನಿಲ್ಸೋಕೆ ಅವಕಾಶ ಇರೋದಿಲ್ಲ. ನೀವು ಯಾರು ನಿಮ್ಗೆ ಅವಕಾಶ ಕೊಡ್ತಾರೋ? ಮೊಬೈಲ್ಗೆ ಕೈ ಹಾಕ್ತೀರಾ ನೀವು? ಮೊಬೈಲ್ಗೆ ಯಾಕೆ ಕೈ ಹಾಕ್ತೀರಾ ನೀವು? ನೀವು ಹೈವೇಲಿ ಏನಾದ್ರು ತೊಂದರೆ ಆದ್ರೆ ಹೈವೇ ಗಾಡಿಗಳಿಗೆ ನೀವು ಇದು ಮಾಡ್ಬೇಕು. ನೀವು ಹೈವೇ ತೊಂದರೆ ಆದ್ರೆ ನೀವು ಗಾಡಿಗಳನ್ನ ಏನಾರು ಆದ್ರೆ ಇದು ಮಾಡ್ಬೇಕು ನೀವು. ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರಸ್ತೆಯಲ್ಲಿ ಬರ್ತಾ ಇರುವಂತದನ್ನ ಗಾಡಿಗಳನ್ನ ನಿಲ್ಸಿ ತೊಂದರೆ ಕೊಡೋಕೆ ನಿಮ್ಗೆ ಎಷ್ಟು ಅವಕಾಶ ಇದೆ? ಮಂಡ್ಯದಲ್ಲಿ ಆಗಿದ್ದು ನೋಡಿದಿರಾ ನೀವು? ಹೋಗ್ತಾರೆ ಗಾಡಿಗಳಿಗೆ ನೀವು ಕೈ ಒಡ್ಡಿ ಆಕ್ಸಿಡೆಂಟ್ ಆಗಿರೋದು ಆಗ ನೋಡಿದಿರಾ? ಯಾರೋ ಭೀಮಣ್ಣವ್ರೆ, ಮಂಡ್ಯದಲ್ಲಿ ಒಂದು ಘಟನೆ ಆಯ್ತು, ಏನಕ್ಕಾಯ್ತು ಅದು ಘಟನೆ? ಹೋಗ್ತಾರೆ ಗಾಡಿಗಳನ್ನ ನಿಲ್ಸಿ ಅವಾಂತರ ಆಗಿದ್ದು ಇವತ್ತು. ನೀವು ಹೆದ್ದಾರಿಗೆ ಅಂತ ಗಾಡಿ ತಗೊಂಡ್ ಬಂದ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲಿ ಆಗ್ತಾ ಇರುವಂತದನ್ನ ಹಿಡಿಯೋದಕ್ಕೆ ಅವಕಾಶ ಇರೋದಿಲ್ಲ. ಏನಕ್ಕೆ ಹಿಡಿತಾ ಇದೀರಿ ನೀವು? ಚೇತನ್ ಗೌಡ್ರಿಗೆ ಹೇಳ್ಬೇಕಾ? SP ಅವ್ರಿಗೆ ಹೇಳ್ಬೇಕಾ? ಏನು ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ನಿಮ್ಗೆ? ನೀವು ಹೆದ್ದಾರಿಲಿ ಏನಾದ್ರು ತೊಂದರೆ ಆದ್ರೆ ಗಾಡಿಗಳಿಗೆ ಅದನ್ನ ಅಷ್ಟೇ ಸರಿಪಡಿಸಿರೋದು. ಅದನ್ನ ಬಿಟ್ಬಿಟ್ಟು ನಿಮ್ಗೆ ಫೈನ್ ಆಗಿ ಇಲ್ಲಿ ಸರ್ವಿಸ್ ರೋಡಲ್ಲಿ ಹೋಗ್ತಾರೆ ಗಾಡಿಗಳಿಗೆ ಫೈನ್ ಆಗೋಕೆ ಅವಕಾಶ ಇರೋದಿಲ್ಲ.